Samskruthi Adithyalokesh YouTube channel ವೀಕ್ಷಕರಿಗೆ ಸುಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ರಾಮಕೃಷ್ಣ ಆಶ್ರಮದ ಒಂದು ವಿಹಂಗಮ ನೋಟವನ್ನು ತಮಗೆ ತೋರಿಸ್ತಾ ಇದ್ದೀನಿ. ರಾಮಕೃಷ್ಣ ಆಶ್ರಮದ ಮುಂಭಾಗದಲ್ಲಿರತಕ್ಕಂಥ ಒಂದು ನೇಮ್ ಪ್ಲೇಟು ಇಲ್ಲಿ ಒಂದು ಮನೆ ಆಕಾರದಲ್ಲಿ ಮಾಡಿ ರಾಮಕೃಷ್ಣ ಆಶ್ರಮದಲ್ಲಿ ಏನೇನು ಸೌಲಭ್ಯಗಳು ಸಿಗುತ್ತೆ, ಯಾವ್ಯಾವ್ದು ಟೈಮ್ನಲ್ಲಿ ಏನೇನು ಕಾರ್ಯಕ್ರಮಗಳಿರುತ್ತೆ ಎಲ್ಲವೂ ಕೂಡ ಹಾಕಿದ್ದಾರೆ. ಈ ರಾಮಕೃಷ್ಣ ಆಶ್ರಮದ ಮುಂಭಾಗದ ದ್ವಾರ ಹಂಸ ಪಕ್ಷಿ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಇದು ರಾಮಕೃಷ್ಣ ಆಶ್ರಮದ ಪ್ರಮುಖ ಮುದ್ರೆ ಆಗಿದೆ. ಇದು ಒಂದು ನಾಗರ ಹಾವು ಇದೆ, ಸುತ್ತ ಮಧ್ಯದಲ್ಲಿ ಒಂದು ಹಂಸ ಪಕ್ಷಿ, ಸೂರ್ಯನ ಕಿರಣಗಳು ಹೊರಗಡೆ ಹೊರಹೊಮ್ಮುತ್ತಾ ಇರತಕ್ಕಂಥದ್ದು, ನದಿಯಲ್ಲಿ ಈಜ್ತಾ ಇರತಕ್ಕಂಥ ಹಂಸ ಪಕ್ಷಿ ಇರ್ತಕ್ಕಂಥದ್ದೊಂದು ಗಮನ ನೋಡ್ತಾ ಇದ್ರ. ಎರಡು ಅಕ್ಕ ಇಕ್ಕ ಎರಗಡೆ ಪಕ್ಕದಲ್ಲಿ ಎರಡು ಆನೆಗಳಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ವಿಶೇಷವಾಗಿ ವಿನ್ಯಾಸಗೊಳಿಸಿರ್ತಕ್ಕಂಥ ಈ ರಾಮಕೃಷ್ಣ ಆಶ್ರಮದ ಎಂಟ್ರೆನ್ಸ್ ಗೇಟ್ನಲ್ಲಿ ರಾಮಕೃಷ್ಣ ಆಶ್ರಮದ ಒಂದು ಎಂಬ್ಲಮ್ ಅನ್ನು ಹಾಕಿರ್ತಕ್ಕಂಥದ್ದನ್ನ ತಾವು ಈಗ ನೋಡ್ತಾ ಇದ್ದೀರಾ. ಈಗ ಅತ್ಯಂತ ಪ್ರಶಾಂತವಾಗಿರ್ತಕ್ಕಂಥ ಸ್ಥಳ ಇದು. ಈ ಸ್ಥಳದಲ್ಲಿ ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳ ಅನುಮತಿಯನ್ನು ಪಡೆದು ಈ ಒಂದು ವಿಹಂಗಮ ನೋಟವನ್ನ ಚಿತ್ರೀಕರಣ ಮಾಡಿದ್ದೇನೆ. ರಾಮಕೃಷ್ಣ ಆಶ್ರಮದ ಒಳಗೆ ಪ್ರವೇಶ ಮಾಡಿದ್ರೆ ಸ್ವಾಮಿ ವಿವೇಕಾನಂದರು ಕೋಲಿಡ್ಕೊಂಡು ನಿಂತಿರ್ತಕ್ಕಂಥ ಒಂದು ಪುತ್ಥಳಿಯನ್ನ ಉಬ್ಬು ಚಿತ್ರದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಇದು ರಾಮಕೃಷ್ಣ ಆಶ್ರಮದ ಮುಂಭಾಗದ ಕಟ್ಟಡದ ಒಂದು ವಿಹಂಗಮ ನೋಟ ತಾವೀಗ ನೋಡ್ತಾ ಇದ್ದೀರಾ. ಅತ್ಯಂತ ಅದ್ಭುತವಾಗಿರ್ತಕ್ಕಂಥದ್ದು, ಪ್ರಶಾಂತವಾಗಿರ್ತಕ್ಕಂಥ ಸ್ಥಳ ಇದು. ಹೊರಗಡೆ ಹೋದ್ರೆ ನೆಮ್ಮದಿಯನ್ನು ನಮಗೆ ಕೊಡ್ತಕ್ಕಂಥ ಪ್ರಶಾಂತವಾಗಿರ್ತಕ್ಕಂಥ ಸ್ಥಳ ಇದು. ಇಲ್ಲಿ ಒಳಗಡೆ ಪ್ರವೇಶ ಮಾಡಿದ್ರೆ ನಿಮಗೆ ಮೊಟ್ಟ ಮೊದಲೇ ಆಗಿ ಬಲ ಭಾಗದಲ್ಲೇ ನಿಮಗೆ ಕಾಣ್ತಾ ಇರ್ತಕ್ಕಂತೆ ಪುಸ್ತಕದ ಮಾರಾಟ ವಿಭಾಗ. ಈ ಪುಸ್ತಕದ ಮಾರಾಟ ವಿಭಾಗದಲ್ಲಿ ಎಲ್ಲ ರೀತಿಯ ಮಂತ್ರತಂತ್ರಗಳ ಪುಸ್ತಕ, ಆಧ್ಯಾತ್ಮಿಕ ಪುಸ್ತಕ ಎಲ್ಲವೂ ಕೂಡ ಸಿಗುತ್ತೆ. ನೋಡಿ, ತಾವು ರಾಮಕೃಷ್ಣಾಶ್ರಮದ ವಿಹಂಗಮ ನೋಟವನ್ನು ತಾವೀಗ ನೋಡ್ತಾ ಇದ್ದೀರಾ. ಬನ್ನಿ ಈಗ ರಾಮಕೃಷ್ಣಾಶ್ರಮದ ಪುಸ್ತಕದ ಮಾರಾಟ ವಿಭಾಗಕ್ಕೆ ಹೋಗಿ ಭೇಟಿ ಕೊಡೋಣ. ಮುಖ್ಯವಾಗಿ ಆಧ್ಯಾತ್ಮಿಕಕ್ಕೆ ಸಂಬಂಧಿಸಿರ್ತಕ್ಕಂಥ ಎಲ್ಲ ರೀತಿಯ ಪುಸ್ತಕಗಳು ಇಲ್ಲಿ ಸಿಗುತ್ತೆ. ಪ್ರಮುಖವಾಗಿ ಸ್ವಾಮಿ ವಿವೇಕಾನಂದರು, ಪರಮಹಂಸರು ಅವರ ಒಂದು ಚಿಂತನೆಗಳಿರತಕ್ಕಂಥ, ಅವರ ಬೋಧನೆಗಳಿರತಕ್ಕಂಥ ಪುಸ್ತಕಗಳಲ್ಲಿ ಸಾಮಾನ್ಯ ಸಿಗುತ್ತೆ. ಇಲ್ಲಿ 5 ರ್ಯಾಕುಗಳಿದೆ. ಇಲ್ಲಿ ಎಡಭಾಗದಲ್ಲಿ, ಬಲಭಾಗದಲ್ಲಿ, ಮಧ್ಯದಲ್ಲಿ ಎರಡು ಮತ್ತು ಆ ಕಡೆ ಒಂದು ಒಟ್ಟು 5 ರ್ಯಾಕ್ಗಳಿದೆ. ಇದರಲ್ಲಿ ಸ್ವಾಮಿ ವಿವೇಕಾನಂದರ ಭಾವಚಿತ್ರಗಳನ್ನ ಹಾಕಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ ಈಗ. ಮತ್ತು ಬಲಭಾಗದಲ್ಲಿ ಈ ಕೌಂಟರ್ ಇರ್ತಕ್ಕಂಥದ್ದು ಬಿಲ್ಡಿಂಗ್ ಕೌಂಟ್ರು. ಅಲ್ಲೂ ಕೂಡ ಸ್ವಾಮಿ ವಿವೇಕಾನಂದರು, ಪರಮಹಂಸರು, ಎಲ್ಲ ಸ್ವಾಮೀಜಿಗಳ ಒಂದು ಬೋಧನೆ ಇರ್ತಕ್ಕಂಥ ಪುಸ್ತಕಗಳ ಒಂದು ರಾಶಿ ಇಲ್ಲಿ ಇದೆ. ಎಲ್ಲವೂ ಕೂಡ ಅಚ್ಚುಕಟ್ಟಾಗಿ ಜೋಡಿಸಿದೆ. ಪ್ರಶಾಂತವಾಗಿರುವಂಥ ಸ್ಥಳದಲ್ಲಿ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದರು ಇತ್ಯಾದಿಯಾಗಿ ಎಲ್ಲ ರೀತಿಯ ಸ್ವಾಮೀಜಿಗಳ ಒಂದು ಬೋಧನೆ ಇರತಕ್ಕಂಥ ಪುಸ್ತಕಗಳನ್ನ ಇಲ್ಲಿ ಮಾರಾಟಕ್ಕೆ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು ಎಲ್ಲರೂ ಕೂಡ ಇಲ್ಲಿ ಇರತಕ್ಕಂಥದ್ದು. ಹಲವಾರು ಪುಸ್ತಕಗಳನ್ನ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಎಲ್ಲರೂ ಒಂದು ಪುಸ್ತಕಗಳನ್ನ ಇಲ್ಲಿ ಪ್ರದರ್ಶನಕ್ಕೆ ಮತ್ತು ಮಾರಾಟಕ್ಕೆ ಇಟ್ಟಿದ್ದಾರೆ. ರಾಮಕೃಷ್ಣ ಆಶ್ರಮದಲ್ಲಿರ್ತಕ್ಕಂಥ ಪರಮಹಂಸರು ಮತ್ತು ಅವರ ಪತ್ನಿಯಾಗಿರ್ತಕ್ಕಂಥ ಅವರದ್ದು ಕೂಡ ಫೋಟೋಗಳು ಮತ್ತು ಅವರ ಒಂದು ಬೋಧನೆ ಇರತಕ್ಕಂಥ ಆಧ್ಯಾತ್ಮಿಕ ಚಿಂತನೆ ಇರತಕ್ಕಂಥ ಪುಸ್ತಕಗಳಲ್ಲಿ ಹೇರಳವಾಗಿದೆ. ಯಾವ ರೀತಿಯ ಪುಸ್ತಕಗಳನ್ನು ಬೇಕಾ ತಾವು ಆಯ್ಕೆ ಮಾಡ್ಕೋಬಹುದಾಗಿದೆ. ಇಲ್ಲಿ ಪುಸ್ತಕಗಳ ಒಂದು ಪಟ್ಟಿನ ಕೂಡ ಕೊಡ್ತಾರೆ ನಿಮಗೆ. ಆ ಪಟ್ಟಿನ ತೆಗೆದುಕೊಂಡು ನೀವು ಯಾವ ಪುಸ್ತಕ ಬೇಕೋ ಆ ಪುಸ್ತಕ ತಗೋಬೋದು. ಮತ್ತು ಮಕ್ಕಳಿಗೆ ಮನೋವಿಕಾಸಕ್ಕೆ ಸಂಬಂಧಿಸಿದ ರಾಮಕೃಷ್ಣ ಪರಮಹಂಸರು ಮತ್ತು ವಿವೇಕಾನಂದರ ಆ ಸಣ್ಣ ಸಣ್ಣ ಬಾಲ್ಯದ ಪುಸ್ತಕಗಳು, ಬಾಲ್ಯದ ಒಂದು ಬರಹಗಳಿರತಕ್ಕಂಥ ಪುಸ್ತಕಗಳು ಕೂಡ ಇಲ್ಲಿ ಸಿಗುವಾಗಿದೆ. ದೊಡ್ಡವರಿಂದ ಹಿಡಿದು ಮಕ್ಕಳ ತನಕ ಎಲ್ಲ ರೀತಿಯ ಪುಸ್ತಕಗಳು ಇಲ್ಲಿ ನಿಮಗೆ ಕಾಣಸಿಗುತ್ತದೆ ಮತ್ತು ಖರೀದಿ ಮಾಡೋದು ಕೂಡ ಇದು ತುಂಬಾ ಶಿಸ್ತುಬದ್ಧವಾಗಿ ಎಲ್ಲವೂ ಕೂಡ ಇಲ್ಲಿ ಜೋಡಿಸಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸರ ಫೋಟೋಗಳು, ಅವರ ಬೋಧನೆ ಇರತಕ್ಕಂಥ ಪುಸ್ತಕಗಳು ನೋಡಿ, ರ್ಯಾಕ್ಗಳಲ್ಲಿ ಯಾವ ರೀತಿ ಅಚ್ಚುಕಟ್ಟಾಗಿ ಪುಸ್ತಕಗಳನ್ನ ಜೋಡಿಸಿದ್ದಾರೆ. ಒಂದೊಂದು ಪುಸ್ತಕಗಳನ್ನು ಓದ್ತಾ ನಿಮಗೆ ಅದು ಆಧ್ಯಾತ್ಮಿಕ ಚಿಂತನೆ ನಿಮಗೆ ಕೊಡುತ್ತೆ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಮನಃಶಾಂತಿ ಬಯಸುವವರಿಗೆ, ಸದ್ಬುದ್ಧಿ ಬಯಸತಕ್ಕಂಥವ್ರಿಗೆ ಮತ್ತು ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡತಕ್ಕಂಥವ್ರಿಗೆ, ಆಧ್ಯಾತ್ಮಿಕವಾಗಿ ಯೋಚನೆ ಮಾಡ್ತಕ್ಕಂಥವ್ರಿಗೆ ಇಲ್ಲಿ ಎಲ್ಲ ರೀತಿಯ ಪುಸ್ತಕಗಳು ನಿಮಗೆ ಸಿಗುತ್ತೆ. ನೋಡಿ, ಎಲ್ಲವನ್ನೂ ಕೂಡ ಹೇಗೆ ಅಚ್ಚುಕಟ್ಟಾಗಿ ಜೋಡಿಸಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೇವೆ. ಈಗ ರಾಮಕೃಷ್ಣ ಪರಮಹಂಸರ the secret of happiness ನೋಡಿ, ಶಾಂತಿಗೆ ಸಂತೋಷಕ್ಕೆ ಏನಿದೆ ವಿಚಾರ ಅಂತ ಹೇಳೋದಕ್ಕೋಸ್ಕರವಾಗಿ ನೋಡಿದ್ದು ವೇದಾಂತ, ಆಧ್ಯಾತ್ಮಿಕ ವೇದಾಂತ, ಸ್ಟೋರೀಸ್ ಆಫ್ ವೇದಾಂತ ಎಲ್ಲವೂ ಕೂಡ ಇಲ್ಲಿ ಲಭ್ಯವಿದೆ. ಯಾರಿಗೆ ಆಧ್ಯಾತ್ಮಿಕವಾಗಿ ಹೆಚ್ಚಿನ ಚಿಂತನೆ ಮಾಡ್ತಕ್ಕಂಥ ವ್ಯಕ್ತಿ ಇದ್ದಾರೆ ಅಂಥವರಿಗೆ ಸಾಮಾನ್ಯವಾಗಿ ಚಿಕ್ಕವರು ಬಹಳ ಕಮ್ಮಿ, ಸುಮಾರು 30-40 ವರ್ಷದವರು, ಹೆಚ್ಚಾಗಿ 60 ವರ್ಷದ ಮೇಲ್ಪಟ್ಟವರಿಗೆ ಸುಖ ಶಾಂತಿ ಬೇಕು. ಅಂಥವರು ಇಲ್ಲಿ ಬೇಕಾಗಿರ್ತಕ್ಕಂಥ ಪುಸ್ತಕಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಓದಿದರೆ ಅವ್ರಿಗೆ ಮನಸ್ಸಿಗೆ ಶಾಂತಿ ಸಿಗುತ್ತೆ, ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಂದು ವಿಚಾರ ತಮಗೆ ತಿಳಿಸುತ್ತೆ. ಲೈಬ್ರರಿ ಪುಸ್ತಕ ಮೇಳ ಮುಗೀತು. ಈಗ ಆಧ್ಯಾತ್ಮಿಕ ಪ್ರವಚನ ಕೇಂದ್ರ ಕಡೆಗೆ ಈಗ ಹೋಗ್ತಾ ಇದ್ದೀನಿ. ಈಗ ಎಡಭಾಗದಲ್ಲಿ ಆಧ್ಯಾತ್ಮಿಕ ಪ್ರವಚನ ಕೇಂದ್ರ ಇದು. ಇಲ್ಲಿ ರಾಮಕೃಷ್ಣ ಪರಮಹಂಸರ ಧ್ಯಾನ ಕೇಂದ್ರ ಇದೆ. ಇದು ರಾಮಕೃಷ್ಣ ಪರಮಹಂಸರ ಮತ್ತು ಅವರ ಪತ್ನಿಯವರ ಚಿತ್ರಗಳನ್ನು ಇಲ್ಲಿ ಹಾಕಿದ್ದಾರೆ ಮತ್ತು ಸ್ವಾಮಿ ವಿವೇಕಾನಂದರ ಚಿತ್ರಗಳನ್ನು ಹಾಕಿದ್ದಾರೆ. ಇಲ್ಲಿ ಯಾರ್ಯಾರೋ ಮನಃಶಾಂತಿ ಬಯಸಬೇಕು, ಏಕಾಂತ ಬೇಕು ಅಂತಂದವರು ಇಲ್ಲಿ ಬಂದು ಕೂತ್ಕೊಂಡು ಧ್ಯಾನ ಮಾಡುವುದಾಗಿದೆ. ಸುಮಾರು 7 ಗಂಟೆಯ ವೇಳೆಗೆ ಕಿರಿಯ ಸ್ವಾಮೀಜಿಗಳು ಬಂದು ರಾಮಾಯಣ, ಮಹಾಭಾರತ, ಗೀತೆ ಎಲ್ಲಗಳನ್ನು ಕೂಡ ಅರ್ಥವನ್ನು ತಮಗೆ ವಿವರ ಮಾಡ್ತಾರೆ. ಯಾರು ಬೇಕಾದ್ರೂ ಇಲ್ಲಿ ಸಂಜೆ ಹೊತ್ತು ಬರ್ಬೋದು. ಸುಮಾರು 6 ಗಂಟೆಗೆ ಬಂದರೆ ಇಲ್ಲಿ ಧ್ಯಾನ ಕೇಂದ್ರ ಇದೆ. ಇಲ್ಲಿ ಈ ಧ್ಯಾನ ಕೇಂದ್ರದಲ್ಲಿ ಕುಳಿತುಕೊಂಡು ಧ್ಯಾನ ಮಾಡ್ಬೋದು, ಮನಸ್ಸಿಗೆ ಶಾಂತಿಯನ್ನ ಕೂಡ ಪಡಿಬಹುದಾಗಿದೆ. ನೋಡಿ, ಇಲ್ಲಿ ಒಂದು ಹಾವಿನ ಮಧ್ಯದಲ್ಲಿ ಒಂದು ಹಂಸ ಪಕ್ಷಿ ಸೂರ್ಯ ಕಿರಣ ಬಂದಿರತಕ್ಕಂಥದ್ದು, ಸಮುದ್ರದಲ್ಲಿ ತೇರ್ತಾ ಇರ್ತಕ್ಕಂಥದ್ದು. ಇದು ಇಲ್ಲಿನ ಒಂದು ಪ್ರಮುಖ ಒಂದು ಹೆಮ್ಮಳಮಾಗಿದೆ, ರಾಮಕೃಷ್ಣಾಶ್ರಮದ ಪ್ರಮುಖ ಹೆಮ್ಮಳಮಾಗಿದೆ. ಇಲ್ಲಿ ಸುತ್ತಲೂ ಕೂಡ ಸುಂದರವಾಗಿದ ಹೂವಿನ ಗಿಡಗಳನ್ನು ಇಲ್ಲಿ ಬೆಳೆಸಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಡೇರಾ ಹೂವು, ಹಳದಿ ಬಣ್ಣದ ಡೇರಾ ಹೂವು ಅತ್ಯದ್ಭುತವಾಗಿ ಬೆಳೆದಿರ್ತಕ್ಕಂಥದ್ದು. ಪ್ರಶಾಂತವಾಗಿರ್ತಕ್ಕಂಥ ವಾತಾವರಣದಲ್ಲಿ ಪಿಂಕ್ ಕಲರ್ ಇರ್ತಕ್ಕಂಥ ಡೇರಾ ಹೂವು, ಹಳದಿ ಬಣ್ಣದ ಡೇರಾ ಹೂವು ಮತ್ತು ಕೆಂಪು ಬಣ್ಣದ ಡೇರಾ ಹೂವುಗಳನ್ನು ತಾವು ನೋಡ್ತಾ ಇದ್ದೀರಾ. ಬಹಳ ಸಮೃದ್ಧವಾಗಿ ಬೆಳೆದಿರ್ತಕ್ಕಂಥದ್ದು ಇಲ್ಲಿ ನೋಡ್ತಾ ಇದ್ದೀರಾ. ಈಗ ನೋಡಿ, ರೋಸ್ ಕಲರ್ ಇರದ ಡೇರಾ ಹೂವು ಇಲ್ಲಿ ಬೆಳೆದಿರ್ತಕ್ಕಂಥ ಗಿಡಗಳನ್ನು ತಾವೀಗ ನೋಡ್ತಾ ಇದ್ದೀರಾ. ಎಲ್ಲಿಗೆ ಯಾರಿಗೆ ನೆಮ್ಮದಿ ಸಿಗುತ್ತೋ ಅಲ್ಲಿ ವಿಕಾಸ, ಮನೋವಿಕಾಸ ಉಂಟಾಗುತ್ತೆ. ಅದರಿಂದ ಇಲ್ಲಿ ಹೂವುಗಳಿಗೂ ಕೂಡ ಇಲ್ಲಿ ಚೆನ್ನಾಗಿ ಬೆಳೆಯಲು ಒಳ್ಳೆ ವಾತಾವರಣ ಇದೆ. ಹೂವುಗಳು ಕೂಡ ಸುಂದರವಾದ ವಾತಾವರಣ ಇಲ್ಲಿರ್ತಕ್ಕಂಥದ್ರಿಂದ ಸುಂದರವಾಗಿರ್ತಕ್ಕಂಥ ಹೂಗಳು ಸ್ವಚ್ಛಂದವಾಗಿ ಬೆಳೆದಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರಾ. ಈ ರಾಮಕೃಷ್ಣ ಆಶ್ರಮದ ಧ್ಯಾನ ಕೇಂದ್ರ ಇದು. ಇಲ್ಲಿ ಸಂಜೆ 5 ಗಂಟೆ ಮೇಲೆ ಬಂದ್ರೆ 6 ಗಂಟೆ ಮೇಲೆ ಇಲ್ಲಿ ಧ್ಯಾನ ಕೇಂದ್ರ ಇದೆ. ಇಲ್ಲಿ ಎಲ್ಲರೂ ಕೂಡ ಧ್ಯಾನ ಮಾಡುವುದಾಗಿದೆ. ನೋಡಿ, ಮಧ್ಯದಲ್ಲಿ ದೊಡ್ಡದಾಗಿರ್ತಕ್ಕಂಥ ಒಂದು ಹಾಲ್ ಇದೆ. ಹಾಲ್ ಮಧ್ಯದಲ್ಲಿ ಕೆಂಪುದಾದ ಒಂದು ಕಾರ್ಪೆಟ್ ಅನ್ನು ಹಾಕಿದ್ದಾರೆ. ತಾವು ನೋಡ್ತಾ ಇದ್ದೀರಾ. ಈಗ ಆ ಕಾರ್ಪೆಟ್ ಮೇಲೆ ಕುಳಿತುಕೊಂಡು, ಕೆಳಗಡೆ ಕುಳಿತುಕೊಳ್ಳೋ ಸಾಧ್ಯವಾಗಿರ್ತಕ್ಕಂಥವ್ರು ಕೆಳಗಡೆ ಕುಳಿತುಕೊಳ್ಬೋದು. ಕೆಳಗಡೆ ಕುಳಿತುಕೊಳ್ಳಕ್ ಆಗೋದಿಲ್ಲ ಅನ್ನೋರು ಹಿಂದ್ಗಡೆ ಇಲ್ಲಿ ಚೇರ್ ಹಾಕಿದ್ದಾರೆ. ಚೇರ್ ಮೇಲೆ ಕೂತ್ಕೊಂಡವರು ಧ್ಯಾನವನ್ನ ಮಾಡುವುದಾಗಿದೆ. ಯಾರಿಗೆ ಮನಃಶಾಂತಿ ಬೇಕು, ಆಧ್ಯಾತ್ಮಿಕ ಚಿಂತನೆ ಬೇಕು ಅಂಥವರು ಇಲ್ಲಿಗೆ ಬರ್ತಾರೆ. ಯುವಕರ ದೇಹದಾಗಿ ಯುವಕರು, ವಯಸ್ಕರು, ಮಹಿಳೆಯರು, ವೃದ್ಧರು ಎಲ್ಲರೂ ಕೂಡ ಇಲ್ಲಿಗೆ ಬಂದು ಧ್ಯಾನವನ್ನು ಮಾಡ್ತಾರೆ. ನೋಡಿ, ಇಲ್ಲಿ ಸುಮಾರು 6 ಗಂಟೆ ವೇಳೆಗೆ ಇಲ್ಲಿ ಬಂದಿದ್ದೇನೆ. ಶ್ರೀ ರಾಮಕೃಷ್ಣ ಪರಮಹಂಸರ ಒಂದು ಭಾವಚಿತ್ರವನ್ನ ಹಾಕಿರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಮತ್ತು ಎಡಗಡೆ ಇರ್ತಕ್ಕಂಥದ್ದೇ ಸ್ವಾಮಿ ವಿವೇಕಾನಂದವರು ಮತ್ತು ಬಲಗಡೆ ಇರ್ತಕ್ಕಂಥದ್ದೇ ಪರಮಹಂಸರ ಪತ್ನಿಯವರದ್ದು ಫೋಟೋ ಇಲ್ಲಿ ಹಾಕಿದ್ದಾರೆ. ಇಲ್ಲಿ ಧ್ಯಾನ ಕೇಂದ್ರ ಯಾರಿಗೆ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂಥವ್ರು ಇಲ್ಲಿ ಬಂದು ಕೂತ್ಕೊಂಡು ಒಂದು ಅರ್ಧಕ್ಕಂತ ಕೂತ್ಕೊಂಡು ಧ್ಯಾನ ಮಾಡಿದ್ರೆ ಮನಸ್ಸಿಗೆ ಶಾಂತಿ ಉಂಟಾಗತ್ತೆ. ಮತ್ತು ಸುಮಾರು 7 ಗಂಟೆ ವೇಳೆಗೆ ಕಿರಿಯ ಸ್ವಾಮೀಜಿಗಳು ಇಲ್ಲಿಗೆ ಬಂದು ಪ್ರವಚನವನ್ನು ಕೊಡ್ತಾರೆ. ರಾಮಾಯಣವಾಗಲಿ, ಮಹಾಭಾರತವಾಗಲಿ, ಗೀತೆಯಿಂದಾಗಲಿ ಎಲ್ಲವೂ ಕೂಡ ಇಲ್ಲಿ ಒಂದೊಂದು ಪೇಜ್ ಓದಿ ಅದಕ್ಕೆ ಅರ್ಥವನ್ನು ಇವರಾಗಿ ತಿಳಿಸ್ಕೊಡ್ತಾರೆ. ನೋಡಿ, ಯಾವ ರೀತಿ ಕುಳಿತುಕೊಂಡು ಧ್ಯಾನ ಮಾಡ್ತಾ ಇರ್ತಕ್ಕಂಥದ್ದು. ನೋಡಿ, ಕೆಳಗಡೆ ಕುಳಿತಿರೋದು ಕೆಳಗಡೆ ಕುಳಿತಿದ್ದಾರೆ ಮತ್ತು ಕೆಳಗಡೆ ಕುಳಿತುಕೊಳ್ಳಕ್ಕಾಗದಿದ್ದವರು ಕುರ್ಚಿ ಮೇಲೆ ಕುಳಿತುಕೊಂಡು ಧ್ಯಾನ ಮಾಡ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದಾರೆ. ಈಗ ಏಕಾಂತದಲ್ಲಿ ಒಂದೇ ಮನಸ್ಸಿನಿಂದ ಧ್ಯಾನ ಮಾಡ್ತಾ ಇಲ್ಲಿ ಕುಳಿತುಕೊಂಡ್ರೆ ನಿಮಗೆ ಸುಖ, ಶಾಂತಿ, ನೆಮ್ಮದಿ ಸಿಗುತ್ತೆ. ಮನಸ್ಸಿಗೆ ಪ್ರಫುಲ್ಲಿತವಾಗಿರ್ತಕ್ಕಂಥ ಒಂದು ವಾತಾವರಣ ಇಲ್ಲಿದೆ. ಮಹಿಳೆಯರು, ಪುರುಷರು ಎಲ್ಲರೂ ಕೂಡ ಇಲ್ಲಿ ಬರ್ಬೋದು. ಯಾರಿಗೆ ಮನಃಶಾಂತಿ ಬೇಕೋ ಅವರು ಇಲ್ಲಿಗೆ ಬಂದು ಕೂತ್ಕೊಂಡು ಧ್ಯಾನವನ್ನು ಕೂಡ ಮಾಡಬಹುದಾಗಿದೆ. ಅದಕ್ಕೋಸ್ಕರವಾಗಿ ವಿಶೇಷವಾಗಿರ್ತಕ್ಕಂಥ ಈ ಒಂದು ಧ್ಯಾನ ಒಂದು ಕೇಂದ್ರವನ್ನು ಇಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಎದುರುಗಡೆ ಇರ್ತಕ್ಕಂತೆ ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು ಮತ್ತು ರಾಮಕೃಷ್ಣ ಪರಮಹಂಸರ ಪತ್ನಿಯವರ ಒಂದು ಭಾವಚಿತ್ರವನ್ನ ಇಲ್ಲಿ ಅದ್ಭುತವಾಗಿ ಹಾಕಿದ್ದಾರೆ. ಸುಂದರವಾದ ಕೆತ್ತನೆ ಕೆಲಸಗಳಿಂದ ಮಾಡಿರ್ತಕ್ಕಂಥ ಮಂಟಪದಲ್ಲಿ ಇಲ್ಲಿ ಸ್ವಾಮಿ ವಿವೇಕಾನಂದರ ಫೋಟೋಗಳು ಹಾಕಿದ್ದಾರೆ.
ತಾವು ನೋಡ್ತಾ ಇದ್ದೀರಾ, ಹೂವುಗಳನ್ನು ಮುಡಿಸಿ ಹೂವಿನ ಹಾರವನ್ನು ಹಾಕಿ ಧ್ಯಾನ ಮಾಡ್ತಾ ಇರ್ತಕ್ಕಂಥ ರಾಮಕೃಷ್ಣ ಪರಮಹಂಸರು ಮತ್ತು ರಾಮಕೃಷ್ಣ ಪರಮಹಂಸರ ಪತ್ನಿಯವರು ಮತ್ತು ಸ್ವಾಮಿ ವಿವೇಕಾನಂದರ ಫೋಟೋಗಳನ್ನ ಬಹಳ ಚಿತ್ತರ ಮಾಡಿರ್ತಕ್ಕಂಥ ಒಂದು ಮಂಟಪದಲ್ಲಿ ಫೋಟೋಗಳನ್ನ ಇಟ್ಟಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರ. ಈಗ ನೋಡಿ, ಎಡಗ ಬಲಗದಲ್ಲಿ ಸಿಂಹದ ಒಂದು ಪುತ್ಥಳಿಗಳು ಕೂಡ ಸ್ಥಾಪನೆ ಮಾಡಿರ್ತಕ್ಕಂಥದ್ದನ್ನ ತಾವೀಗ ನೋಡ್ತಾ ಇದ್ದೀರ. ಮನಸ್ಸಿಗೆ ನೆಮ್ಮದಿ ಇಲ್ಲ, ಏನೋ ಜೀವನದಲ್ಲಿ ತುಂಬಾ ಜೀವನದಲ್ಲಿ ಜಿಗುಪ್ಸೆ ಉಂಟಾಗಿದೆ, ಈ ಥರದ್ದೆಲ್ಲ ಏನೇನೋ ಸಮಸ್ಯೆಗಳಿರ್ತಕ್ಕಂಥದ್ದು, ಹಲವಾರು ಜೀವನದ ಜಂಜಾಟಗಳಿಗೆ ಹೊರಗೆ ಹೋಗಿರ್ತಕ್ಕಂಥವ್ರು, ಅಂಥವ್ರು ನೆಮ್ಮದಿ ಬೇಕು ಅಂದ್ರೆ ಖಂಡಿತವಾಗಿ ಇಲ್ಲಿಗೆ ಬರ್ಬೋದು. ನೋಡಿ, ಎಲ್ಲರೂ ಕುಳಿತುಕೊಂಡು ಧ್ಯಾನ ಮಾಡ್ತಿದ್ರೆ ಈಗ ಸುಮಾರು 6 ಗಂಟೆ 7 ಗಂಟೆ ವೇಳೆಗೆ ನೋಡಿದ್ರೆ ಈ ಹಾಲ್ ಪೂರ್ತಿ ಭರ್ತಿಯಾಗಿ ಹೋಗ್ಬಿಡುತ್ತೆ. ಎಲ್ಲರೂ ಕೂಡ ಬಂದು ಧ್ಯಾನ ಮಾಡ್ತಾ ಇರ್ತಾರೆ. ಸುಮಾರು 7 ಗಂಟೆ ವೇಳೆಗೆ ಇಲ್ಲಿ ಸ್ವಾಮೀಜಿ, ಕಿರಿಯ ಸ್ವಾಮೀಜಿ ಬಂದು ಈ ಪ್ರವಚನವನ್ನ ನೀಡ್ತಾರೆ. ಇಲ್ಲಿ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಶತಮಾನೋತ್ಸವ ಭವನವನ್ನ ಸ್ಥಾಪನೆ ಮಾಡಿದ್ರೆ ಸ್ವಾಮಿ ವಿವೇಕಾನಂದರ ಒಂದು ಶತಮಾನೋತ್ಸವ ಭವನ ಇದೆ ಇಲ್ಲಿ. ಇಲ್ಲಿ ಸುಸಜ್ಜಿತವಾಗಿ ಇರ್ತಕ್ಕಂಥ ಇದು ಭವನ ಇದು. ಇಲ್ಲಿ ಕೂಡ ಕಿರಿಯ ಸ್ವಾಮೀಜಿಗಳು ಪ್ರವಚನವನ್ನು ಕೊಡ್ತಾರೆ. ಸುಮಾರು 7 ಗಂಟೆ ವೇಳೆಗೆ ಕಿರಿಯ ಸ್ವಾಮೀಜಿಗಳು ಬಂದು ಭಗವದ್ಗೀತೆ, ಗೀತೆ ಮತ್ತು ರಾಮಾಯಣ ಮಹಾಭಾರತ ಸಂಬಂಧಪಟ್ಟಂಗೆ ಹಲವಾರು ವಿಚಾರಗಳ ಸಂಬಂಧಪಟ್ಟಂಗೆ ಇಲ್ಲಿ ಪ್ರವಚನವನ್ನು ನೀಡ್ತಾರೆ. ನೋಡಿ, ಒಳ್ಳೆಯ ಒಂದು ಮೈಕ್ ಇದೆ, ಒಳ್ಳೆ ಸ್ಪೀಕರ್ ಸೆಟ್ ಇದೆ ಮತ್ತು ವೇದಿಕೆ ಮೇಲೆ ಸ್ವಾಮಿ ವಿವೇಕಾನಂದ ಪರಮಹಂಸರು ಮತ್ತು ಅವರ ಪತ್ನಿ ಚಿತ್ರ ಇದೆ. ಸ್ವಾಮೀಜಿ ಕುಳಿತುಕೊಳ್ಳೋಕ್ಕೆ ಪೀಠ ಇದೆ. ಅಲ್ಲಿ ವಿಶೇಷವಾಗಿರ್ತಕ್ಕಂಥ ಧ್ವನಿವರ್ಧಕದ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದಾರೆ. ಈಗ ಇಲ್ಲೂ ಕೂಡ ಪ್ರಶಾಂತವಾಗಿರ್ತಕ್ಕಂಥ ಸ್ಥಳ ಇದು. ಪಿನ್ ಡ್ರಾಪ್ ಸೈಲೆನ್ಸ್ ಇರುತ್ತೆ ಇಲ್ಲಿ. ಇಲ್ಲೂ ಕೂಡ ಬಂದು ಧ್ಯಾನ ಮಾಡೋಕ್ಕೆ ಅವಕಾಶ ಇಲ್ಲ. ಇಲ್ಲಿ ಬಂದು ಸ್ವಾಮೀಜಿಯವರು ಪ್ರವಚನ ಕೊಡ್ತಾರೆ. ಆ ಪ್ರವಚನವನ್ನು ಕೇಳೋದಕ್ಕೋಸ್ಕರವಾಗಿ ಹಲವಾರು ಜನ ಹಿರಿಯರು, ಕಿರಿಯರು, ಭೇದ ಹೆಂಗಸರು, ಮಕ್ಕಳು ಇದ್ದಾರೆ, ಎಲ್ಲರೂ ಕೂಡ ಭೇದ ಭಾವದ ಭಾಗವಹಿಸ್ತಾರೆ. ಹೆಚ್ಚಾಗಿ ಇಲ್ಲಿ ಶ್ರೀಮಂತರು ಬರ್ತಾರೆ, ಕಾರ್ನಲ್ಲಿ ಹೆಚ್ಚಾಗಿ ಬರ್ತಾರೆ. ಎಷ್ಟೇ ಹಣ ಸಂಪಾದನೆ ಮಾಡಿದ್ರು ನೆಮ್ಮದಿಯನ್ನ ಕಂಡುಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಹಣ ಯಾರು ಕೂಡ ನೆಮ್ಮದಿಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ. ಅದರಿಂದ ಶ್ರೀಮಂತರು ಹೆಚ್ಚಾಗಿ ಕೂಡ ಇಲ್ಲಿಗೆ ಬರ್ತಾರೆ. ಒಂದಲ್ಲಿ ಸ್ವಾಮೀಜಿಯವರ ಪ್ರವಚನವನ್ನು ಕೂಡ ಕೇಳೋದಕ್ಕೋಸ್ಕರವಾಗಿ ಇಲ್ಲಿಗೆ ಬರ್ತಾರೆ. ನೋಡಿ, ಈ ದೇವಸ್ಥಾನವನ್ನು ಕಟ್ಟಿರ್ತಕ್ಕಂಥ ಮಹಾನುಭಾವರು ಅವರ ಒಂದು ಫೋಟೋ ಹಾಕಿರ್ತಕ್ಕಂಥದನ್ನ ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಸುಸಜ್ಜಿತವಾಗಿರ್ತಕ್ಕಂಥ ಒಳ್ಳೆಯ ಆಸನ ವ್ಯವಸ್ಥೆ ಇರತಕ್ಕಂಥ ಈ ಒಂದು ಭವ್ಯವಾದ ಶತಮಾನೋತ್ಸವ ಭವನ ಸುಸಜ್ಜಿತವಾಗಿದೆ. ಇಲ್ಲಿ ಕುಳಿತುಕೊಂಡು ಸ್ವತಂತ್ರವಾಗಿರೋ ಸ್ಥಳ ಇದು. ಇಲ್ಲಿ ಕುಳಿತುಕೊಂಡು ಸ್ವಾಮೀಜಿಯವರು ಏನು ಪ್ರವಚನವನ್ನು ನೀಡ್ತಾರೆ ಅದನ್ನು ಕೇಳೋದಕ್ಕೆ ಇಲ್ಲಿ ಉತ್ಸುಕರಾಗಿರ್ತಾರೆ. ಸರಿಯಾಗಿ 7 ಗಂಟೆಗೆ ಹೆಚ್ಚಿನಾಗಿ ಜನ ಬರ್ತಾರೆ ಇಲ್ಲಿ. ನೋಡಿ, ಸ್ವಾಮೀಜಿಯವರು ಕೂತ್ಕೊಂಡು ಹಿರಿಯ ಸ್ವಾಮೀಜಿಗಳು ಪ್ರವಚನ ನೀಡ್ತಾ ಇರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಇಲ್ಲಿ ಗೀತೆಗೆ ಸಂಬಂಧಪಟ್ಟ ವಿಚಾರಗಳನ್ನು ಒಂದೊಂದೇ ಪುಟಗಳನ್ನು ತೆಗೆದುಕೊಂಡು ಅದರ ಓದಿ ಅದರ ಅರ್ಥವನ್ನು ಹೇಳ್ತಾ ಜೀವನದ ಸಾರವನ್ನ, ಇದು ಗೀತೆಯ ಸಾರವನ್ನ ಸ್ವಾಮೀಜಿಯವರು ಹೇಳ್ತಾ ಇರ್ತಕ್ಕಂಥದ್ದು ಬಹಳ ವಿದ್ವತ್ಪೂರ್ಣವಾಗಿರ್ತಕ್ಕಂಥ ವಿಚಾರ. ಆದ್ರೂ ಕೂಡ ತುಂಬಾ ಸರಳವಾಗಿರ್ತಕ್ಕಂಥ ಕನ್ನಡದಲ್ಲಿ ಅವರು ಪ್ರವಚನವನ್ನು ಕೊಡ್ತಾರೆ. ಕೇಳೋದಕ್ಕೆ ಮತ್ತು ತುಂಬಾ ಉಪಯುಕ್ತವಾಗಿರ್ತದೆ. ನೀತಿ ವಿಚಾರಗಳು, ಆಧ್ಯಾತ್ಮ ವಿಚಾರಗಳು, ಜೀವನದ ಸಾರಗಳು ಎಲ್ಲವೂ ಕೂಡ ಇಲ್ಲಿ ಸ್ವಾಮೀಜಿಯವರು ಅವರ ಒಂದು ಪ್ರವಚನದಲ್ಲಿ ನೀಡ್ತಾರೆ. ನೋಡಿ, ಕಿರಿಯ ಸ್ವಾಮೀಜಿಗಳು ಪ್ರವಚನವನ್ನು ನೀಡ್ತಾ ಇರ್ತಕ್ಕಂಥ ದೃಶ್ಯವನ್ನ ತಾವೀಗ ನೋಡ್ತಾ ಇದ್ದೀರ. ಈಗ ಈ ಪ್ರವಚನವನ್ನು ತಾವು 7 ಗಂಟೆಗೆ ಬಂದರೆ ಸ್ವಾಮೀಜಿಗಳು ಬಂದು ಇಲ್ಲಿ ಪ್ರವಚನವನ್ನು ಕೊಡ್ತಾರೆ. ಯಾರಿಗೆ ನೆಮ್ಮದಿ ಬೇಕು ಅವರು ಇಲ್ಲಿ ಬಂದು ಕುಳಿತುಕೊಂಡು ಸ್ವಾಮೀಜಿಯವರ ಪ್ರವಚನವನ್ನ ಕೇಳ್ಬೋದಾಗಿದೆ. ಆದ ಕಾರಣದಿಂದ ಇಲ್ಲಿ ಎಲ್ಲರೂ ಕೂಡ ಶ್ರೀಮಂತರಾದಾಗಿ, ಬಡವರು, ಶ್ರೀಮಂತರು, ಬಲ್ಲಿದರು ಎಲ್ಲರೂ ಕೂಡ ಇಲ್ಲಿ ಬಂದು ಪ್ರವಚನವನ್ನ ಕೇಳ್ತಾರೆ. ಈ ಪ್ರವಚನ ತುಂಬಾ ಅತ್ಯದ್ಭುತವಾಗಿರ್ತದೆ ಮತ್ತು ಸರಳ ಕನ್ನಡದಿಂದ ಅವರು ಗೀತೆಯ ಬೋಧನೆಗಳನ್ನ ಅವರು ತಿಳಿಸ್ತಾರೆ, ಗೀತೆಯ ಸಾರವನ್ನು ಅವರು ತಿಳಿಸ್ಕೊಡ್ತಾರೆ. ನೋಡಿ, ಎಷ್ಟು ನಿಧಾನವಾಗಿ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದನ್ನ ದೃಶ್ಯವನ್ನು ತಾವೀಗ ನೋಡ್ತಾ ಇದ್ದೀರಾ. ಇಂತಹ ಒಂದು ಸತ್ಸಂಗ ಇಲ್ಲಿ ಸಿಗುತ್ತೆ ನಿಮಗೆ. ಯಾರು ಬೇಕಾದರೂ ಇಲ್ಲಿ ಮನಃಶಾಂತಿ ಮಾಡ್ತಕ್ಕಂಥವ್ರು, ನೆಮ್ಮದಿ ಬಯಸ್ತಕ್ಕಂಥವ್ರು ಇಲ್ಲಿಗೆ ಬರ್ಬೋದು. ಇಲ್ಲಿಗೆ ಬಂದು ಸ್ವಾಮೀಜಿಯವರ ಒಂದು ಪ್ರವಚನವನ್ನ ಕೇಳ್ಬೋದು. ಕೇಳಿ ತಮ್ಮ ಮನಸ್ಸು ಜ್ಞಾನವನ್ನ ವೃದ್ಧಿಸ್ಕೊಳ್ಬೋದು. ಮತ್ತು ಮನಸ್ಸು ಜೀವನದಲ್ಲಿ ಏನೇನು ಜಂಜಡಗಳು ಇರ್ತದೆ ಅವನ್ನೆಲ್ಲ ಮರೆತು ಸುಮಾರು ಒಂದು ಅರ್ಧ ಗಂಟೆ ಕಾಲ ಈ ಒಂದು ಪ್ರವಚನ ಕೇಳಿದ್ರೆ ಮನಸ್ಸಿಗೆ ಶಾಂತಿ ಉಂಟಾಗತ್ತೆ. ಜೀವನದಲ್ಲಿ ಇದ್ದೇ ಇರ್ತದೆ, ಹಲವಾರು ಸಮಸ್ಯೆಗಳಿರ್ತದೆ. ಮಕ್ಕಳು, ಮನೆಗಳು, ಜೀವನ, ಹೆಂಡತಿ, ಮಕ್ಕಳು, ಹಲವಾರು ಸಮಸ್ಯೆಗಳಿರ್ತದೆ. ಸಮಸ್ಯೆಗಳಿಂದ ಹೊರಗೆ ಬರಲಾಗದೆ ತೊಂದರೆ ತೊಳೆದಾಡ್ತಾ ಇರ್ತಾರೆ.
ಅಂಥವರು ಶಾಂತಿಗಾಗಿ ನೆಮ್ಮದಿಗಾಗಿ ಇಲ್ಲಿಗೆ ಬರ್ತಾರೆ. ಬಂದು ಸ್ವಾಮೀಜಿಯವರ ಈ ಒಂದು ಪ್ರವಚನವನ್ನು ಕೇಳಿ ನೆಮ್ಮದಿಯಿಂದ ಮನೆಗಳಿಗೆ ಹೋಗ್ತಾರೆ. ಒಮ್ಮೆ ಇಲ್ಲಿ ಕುಳಿತುಕೊಂಡು ಪ್ರವಚನ ಕೇಳಿದ್ರೆ ಮನಸ್ಸು ನಿಮಗೆ ಪ್ರಶಾಂತವಾಗುತ್ತೆ. ಸ್ವಾಮೀಜಿಯವರ ಹಿತನುಡಿ ತುಂಬಾ ಸೊಗಸಾಗಿರ್ತದೆ. ಬಹಳ ಸರಳ ಕನ್ನಡದಿಂದ ಅವರು ಹೇಳ್ತಾ ಇರ್ತಾರೆ. ಸಂಸ್ಕೃತದಲ್ಲಿರತಕ್ಕಂಥ ಒಂದು ರಾಮಾಯಣ ಮಹಾಭಾರತವಾಗಲಿ ಗೀತೆಯಿಂದಾಗಲಿ ಅವ್ರು ಓದಿ ಕನ್ನಡದಲ್ಲಿ, ಸರಳ ಕನ್ನಡದಲ್ಲಿ ಅವರ ಬೋಧನೆಗಳನ್ನ ನೀಡ್ತಾ ಇರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಆದ್ರಿಂದ ಯಾರು ಬೇಕಾದ್ರೂ ಕೂಡ ಇಲ್ಲಿಗೆ ಬರ್ಬೋದು. ಮನಃಶಾಂತಿ ಬಯಸ್ತಕ್ಕಂಥವ್ರು ಇಲ್ಲಿಗೆ ಬಂದು ಸ್ವಾಮೀಜಿಯವರ ಒಂದು ಪ್ರವಚನ ಕೇಳಿ ಸಂತೋಷ ಪಡ್ಬೋದು ಮತ್ತು ಮನಸ್ಸಿಗೆ ನೆಮ್ಮದಿಯನ್ನು ಪಡ್ಕೋಬಹುದಾಗಿದೆ. ಈ ಒಂದು ಆಧ್ಯಾತ್ಮಿಕ ಕೇಂದ್ರ ಇದಾಗಿದೆ ರಾಮಕೃಷ್ಣ ಆಶ್ರಮ ವಿಶೇಷವಾಗಿರ್ತಕ್ಕಂಥದ್ದು. ಇಲ್ಲಿ ರಾಮಕೃಷ್ಣ ಧ್ಯಾನ ಕೇಂದ್ರ, ಶಾಲೆ ಎಲ್ಲವೂ ಕೂಡ ಇದೆ. ಇದು ಇಂಗ್ಲಿಷಲ್ಲೂ ಕೂಡ ಹೇಳ್ತಾರೆ, ಕನ್ನಡದಲ್ಲೂ ಕೂಡ ಹೇಳ್ತಾರೆ. ಹೆಚ್ಚಾಗಿ ಈ ಪ್ರವಾಸಿಗರು ಅಂದರೆ ಹೊರದೇಶಗಳವರು ಕೂಡ ಇಲ್ಲಿ ಬಂದು ಸ್ವಾಮೀಜಿಯವರ ಒಂದು ಪ್ರವಚನವನ್ನ ಕೇಳ್ತಾರೆ. ಇಂಗ್ಲಿಷ್ನಲ್ಲಿ ಕೇಳ್ತಾರೆ, ಸಂಸ್ಕೃತದಲ್ಲಿ ಕೇಳ್ತಾರೆ, ಯಾವ ಯಾವ ಭಾಷೆಗಳನ್ನು ಕಲ್ತಿದ್ದಾರೆ ಅಂತವ್ರು ಇಲ್ಲಿ ಒಂದು ಪ್ರವಚನ ಕೇಳ್ತಾರೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತಪ್ಪಾಗಿ.